Rowdy sheeter Shivaprakash alias Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಕೇಸ್ನಲ್ಲಿ ಮಾಜಿ ಸಚಿವ ಭೈರತಿ ಬಸವರಾಜ್ ಹೆಸರು ತಳುಕಾಕೊಂಡಿದೆ. ಜಾಮೀನು ಜಮೀನಿನ ವಿಚಾರಕ್ಕೆ ಶಿವಪ್ರಕಾಶ್ ಹಾಗೂ ಭೈರತಿ ಬಸವರಾಜ್ ಗಲಾಟೆ ಮಾಡ್ಕೊಂಡಿದ್ರ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಬೀದರಹಳ್ಳಿ ಹೋಬಳಿಯ ಸಿಂಗಾರೆಡ್ಡಿ ಎನ್ನುವವರಿಗೆ ಸೇರಿದಂತಹ ಭೂಮಿ, ಇದನ್ನ ಜಿಪಿಎ ಮಾಡಿಕೊಂಡಿದ್ರು ರೌಡಿ ಶೀಟರ್ ಶಿವಪ್ರಕಾಶ್. ಈ ಜಿಪಿಎನ ಕ್ಯಾನ್ಸಲ್ ಮಾಡೋದಕ್ಕೆ ಭೈರತಿ ಬಸವರಾಜ್ ಬೆಂಬಲಿಗರು ಬೆದರಿಕೆಯನ್ನ ಕೂಡ ಹಾಕಿದ್ರಂತೆ. ಜಗದೀಶ್ ಗ್ಯಾಂಗ್ನಿಂದ ಶಿವಪ್ರಕಾಶ್ಗೆ ಬೆದರಿಕೆಯನ್ನ ಹಾಕಲಾಗಿತ್ತು ಈ ಹಿಂದೆ. ಫೆಬ್ರವರಿಯಲ್ಲಿ ಪೊಲೀಸ್ ಆಯುಕ್ತರಿಗೆ ಈ ಬೆದರಿಕೆ ಹಾಕಿರೋದ್ರ ಕುರಿತು ಈ ಎಲ್ಲ ಮಾಹಿತಿಯನ್ನ ಕೂಡ ಆಯುಕ್ತರಿಗೆ ಶಿವಪ್ರಕಾಶ್ ದೂರು ನೀಡಿದ್ರು. ಶಾಸಕ ಭೈರತಿ ಬಸವರಾಜ್ ಮತ್ತು ಬೆಂಬಲಿಗರಿಂದ ಬೆದರಿಕೆ ಅಂತ ದೂರಿನಲ್ಲಿ ಉಲ್ಲೇಖಿಸಿದ್ರು. ಬೆದರಿಕೆ ಹಾಕಿದ ವಿಡಿಯೋ ಸಮೇತ ದೂರು ನೀಡಿದ್ರು ರೌಡಿ ಶೀಟರ್. ರೌಡಿ ಶೀಟರ್ ಮತ್ತು ಭೈರತಿ ಬಸವರಾಜ್, ಜಗದೀಶ್, ಕಿರಣ್ ಎನ್ನುವವರ ವಿರುದ್ಧ ದೂರು ದಾಖಲಾಗಿದೆ. ಭಾರತಿ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ಈ ಕುರಿತು ದಾಖಲಾಗಿತ್ತು. ದೂರು ಕೊಟ್ಟ ನಾಲ್ಕು ತಿಂಗಳಲ್ಲಿ ರೌಡಿ ಶೀಟರ್ ಶಿವಪ್ರಕಾಶ್ ಕೊಲೆಯಾಗಿದೆ. ಅದೇ ಗ್ಯಾಂಗ್ನಿಂದ ಈಗ ಕೊಲೆಯಾಗಿರುವ ಬಗ್ಗೆ ಪೊಲೀಸರು ಶಂಕೆ ವ್ಯಕ್ತಪಡಿಸಿದ್ದಾರೆ. ಭಾರತಿ ನಗರ ಪೊಲೀಸರಿಂದ ಎಲ್ಲಾ ಆಯಾಮಗಳಲ್ಲೂ ಕೂಡ ಈಗ ತನಿಖೆ ನಡೀತಾ ಇದೆ. ರೌಡಿ ಶೀಟರ್ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವನ ಕೊಲೆಯಾಗಿದೆ. ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ಭೈರತಿ ಬಸವರಾಜ್ ಹೆಸರೀಗ ತಳುಕಾಕೊಂಡಿದೆ. ಜಮೀನಿನ ವಿಚಾರಕ್ಕೆ ಶಿವಪ್ರಕಾಶ್ ಮತ್ತು ಭೈರತಿ ಬಸವರಾಜ್ ನಡುವೆ ಒಂದು ಗಲಾಟೆ ಇತ್ತ, ಅವ್ರ ನಡುವೆ ಮನಸ್ತಾಪ ಇತ್ತ, ಅವರು ಬೆದರಿಕೆಯನ್ನ ಹಾಕಿದ್ರ, ಬೆದರಿಕೆ ಹಾಕಿದ ಕೆಲವೇ ತಿಂಗಳಲ್ಲಿ ಈ ರೀತಿ ಕೊಲೆ ಆಗಿರುವಂತದ್ದು ಈಗ ಪೊಲೀಸರಿಗೆ ಅನುಮಾನವನ್ನ ಮೂಡಿಸಿದೆ. ಬೀದರ್ಹಳ್ಳಿ ಹೋಬಳಿ ಸಿಂಗಾರೆಡ್ಡಿ ಅನ್ನೋರಿಗೆ ಸೇರಿದಂತಹ ಜಮೀನು ಅದು. ಆ ಜಮೀನಿಗೆ ಜಿಪಿಎ ಮಾಡಿಕೊಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಗ್ಯಾಂಗ್ ಮತ್ತು ಶಿವಪ್ರಕಾಶ್ ನಡುವೆ ಮನಸ್ತಾಪ ಉಂಟಾಗಿತ್ತು. ಕೊಲೆ ಮಾಡುವ ಬೆದರಿಕೆಯನ್ನ ಕೂಡ ಹಾಕಿದ್ರು. ಜಿಪಿಎ ಕ್ಯಾನ್ಸಲ್ ಮಾಡಿ ಅಂತ ಭೈರತಿ ಬಸವರಾಜ್ ಕಡೆ ಬೆಂಬಲಿಗರು ಬೆದರಿಕೆಯನ್ನ ಹಾಕಿದ್ರು. ಜಗದೀಶ್ ಗ್ಯಾಂಗ್ನಿಂದ ಶಿವಪ್ರಕಾಶ್ಗೆ ಬೆದರಿಕೆಯನ್ನ ಹಾಕಲಾಗಿತ್ತು. ಈಗ ಅದೇ ಗ್ಯಾಂಗ್ನಿಂದ ಹತ್ಯೆ ಆಗಿರಬಹುದು ಅನ್ನುವಂತಹ ಆಯಾಮದಲ್ಲಿ ಪೊಲೀಸರು ತನಿಖೆಯನ್ನ ನಡೆಸುತ್ತಿದ್ದಾರೆ. ಫೆಬ್ರವರಿಯಲ್ಲಿ ಪೊಲೀಸ್ ಆಯುಕ್ತರಿಗೆ ಶಿವಪ್ರಕಾಶ್ ಈ ಕುರಿತು ದೂರನ್ನ ಕೂಡ ನೀಡಿದ್ರು, ನನಗೆ ಕೊಲೆ ಬೆದರಿಕೆ ಇದೆ ಅಂತ. ಶಾಸಕ ಭೈರತಿ ಬಸವರಾಜ್ ಮತ್ತು ಬೆಂಬಲಿಗರೇ ನನಗೆ ಬೆದರಿಕೆಯನ್ನ ಹಾಕ್ತಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖವನ್ನ ಕೂಡ ಮಾಡಿದ್ರು. ಬೆದರಿಕೆಯನ್ನ ಹಾಕುವಂತಹ ವಿಡಿಯೋವನ್ನ ಇಟ್ಕೊಂಡು ಆ ವಿಡಿಯೋ ಸಮೇತವಾಗಿ ದೂರನ್ನ ನೀಡಿದ್ರು. ಭೈರತಿ ಬಸವರಾಜ್, ಜಗದೀಶ್, ಕಿರಣ್ ಅನ್ನೋರ ವಿರುದ್ಧ ದೂರು ದಾಖಲಾಗಿದೆ. ಈಗ ಭಾರತಿ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು ಆಗ್ಲೇ.
ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಂಜುನಾಥ್, ರೌಡಿ ಶೀಟರ್ ಆಗಿದ್ದಂತಹ ಶಿವಪ್ರಕಾಶ್ ಈಗ ಜಿಪಿಎ ಮಾಡಿಕೊಡುವಂತಹ ವಿಚಾರಕ್ಕೆ ಗಲಾಟೆ ನಡೆದಿತ್ತು. ಈ ಒಂದು ಕೊಲೆ ಕೇಸಲ್ಲಿ ಮಾಜಿ ಸಚಿವ ಭೈರತಿ ಬಸವರಾಜ್ ಬೆಂಬಲಿಗರೇ ನನಗೆ ಬೆದರಿಕೆಯನ್ನ ಹಾಕಿದ್ರು ಅಂತ ದೂರು ನೀಡಿದ್ರು ಕೂಡ ಇವ್ರಿಗೆ ಸೆಕ್ಯೂರಿಟಿ ಕೊಡುವಂತಹ ಯಾವುದೇ ಒಂದು ಕೆಲಸವನ್ನ ಮಾಡಿರ್ಲಿಲ್ವಾ? ಕೊಲೆ ನಡೆದಿದ್ ಹೇಗೆ? ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಖಂಡಿತವಾಗ್ಲೂ ಒಂದು ತಿಂಗಳು ಅಂದ್ರೆ ಫೆಬ್ರವರಿ ಹಾಗೂ ಮಾರ್ಚ್ ಏಪ್ರಿಲ್ ನಲ್ಲಿ ಸಾಕಷ್ಟು ಬಾರಿ ಕಮಿಷನರ್ ಆಫೀಸ್ಗೆ ಈ ಕೊಲೆಯಾದಂತ ಶಿವಪ್ರಕಾಶ್ ಅವರು ಭೇಟಿ ನೀಡಿದ್ರು. ಶಿವಪ್ರಕಾಶ್ ಗನ್ಮ್ಯಾನ್ ಸಹ ಇರ್ತಕ್ಕಂಥದ್ದು. ಜಗ್ಗ ಹಾಗೂ ಶಿವಪ್ರಕಾಶ್ ಇವರಿಬ್ರು ಸಹ ಫ್ರೆಂಡ್ಶಿಪ್ ನಲ್ಲಿ ಒಂದೇ ಏರಿಯಾದಲ್ಲಿ ಅಲ್ಸೂರ್ ಬಳಿ ಬೆಳೆದಿರ್ತಕ್ಕಂಥದ್ದು. ಸದ್ಯಕ್ಕೆ ಜಗ್ಗನ ಮನೆ ಏನು ಭಾರತೀನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿದೆ, ಅಲ್ಲೇ ಈ ಸತ್ಯ ಮೃತಪಟ್ಟಿರ್ತಕ್ಕಂಥ ಶಿವಪ್ರಕಾಶ್ ಮನೆಯು ಸಹ ಇರ್ತಕ್ಕಂಥದ್ದು. ಶಿವಪ್ರಕಾಶ್ ಹಾಗೂ ಏನು ಬೈರತಿ ಬಸವರಾಜ್ ಇದ್ದಾರೆ, ಇವರಿಬ್ಬರ ನಡುವೆ ಸಾಕಷ್ಟು ಒಂದು ಮಾತಿನ ಚಕಮಕಿ ನಡೆದಿರ್ತಕ್ಕಂಥದ್ದು. ಕೇವಲ ಒಂದು ಸೈಟ್ ವಿಚಾರಕ್ಕೆ ಇಬ್ಬರ ನಡುವೆ ವಾಗ್ವಾದ ನಡೆದಿರ್ತಕ್ಕಂಥದ್ದು. ಆದ್ರೆ ಏನೊಂದು ಟಿ ಸಿ ಪಾಳ್ಯ ಬಳಿ ಇರ್ತಕ್ಕಂಥ ಕಿತ್ತಗನೂರು ಏನಿದೆ, ಅಲ್ಲಿ ಒಂದು ಸರ್ವೆ ನಂಬರ್ ನೂರ ಇಪ್ಪತ್ತೆರಡು ಅಥವಾ ಇನ್ನೂರ ಇಪ್ಪತ್ತೆರಡು ಆ ಸರ್ವೆ ನಂಬರ್ಗೆ ಹೋಗಿ ಒಂದು ದೊಡ್ಡ ಗಲಾಟೆನೇ ಆಗಿರ್ತಕ್ಕಂಥದ್ದು. ರೆಡ್ಡಿ ಅಂತ ಹೇಳೋ ವ್ಯಕ್ತಿ ಶಿವಪ್ರಕಾಶ್ನ ಭೇಟಿ ಮಾಡ್ತಾರೆ. ನಾನು ಈ ಜಾಗವನ್ನ ಜ ಒಂದು ಸೇಲ್ ಮಾಡಬೇಕು, ನಿಮ್ಗೆ ಜಿ ಪಿ ಅನ್ನ ಮಾಡ್ಕೊಡ್ತೀನಿ, ಏನು ಕಾನೂನಾತ್ಮಕವಾಗಿ ಏನೇನೆಲ್ಲ ಮಾಡ್ಬೇಕು ನಾನು ಮಾಡ್ಕೊಡ್ತೀನಿ, ನಾನು ದಯವಿಟ್ಟು ಜಾಗವನ್ನ ಮಾರ್ಕೊಡಿ ಅಂತ ಹೇಳಿ ಶಿವಪ್ರಕಾಶನ ಭೇಟಿ ಆಗ್ತಾರೆ. ಆಗ ಶಿವಪ್ರಕಾಶ್ ತಮ್ಮ ಏನೊಂದು ಗೆಳೆಯರೊಂದಿಗೆ ಅಥವಾ ಏನೊಂದು ಗ್ಯಾಂಗ್ ಅನ್ನ ಕಟ್ಕೊಂಡೋಗಿ ಅಲ್ಲೊಂದು ಆ ಕಾಂಪೌಂಡ್ ಅನ್ನ ಹಾಕಕ್ಕೆ ಶುರು ಮಾಡ್ತಕ್ಕಂಥ ಆಗ ಜಗ್ಗ ಎಂಟ್ರಿ ಕೊಡ್ತಾರೆ. ಬೈರತಿ ಬಸವರಾಜ್ ಅವರ ಆಪ್ತ ಆಗಿರ್ತಕ್ಕಂಥ ಜಗ್ಗ ಎಂಟ್ರಿ ಕೊಟ್ಟು ಶಿವಪ್ರಕಾಶ್ ಹಾಗೂ ಜಗ್ಗ ನಡುವೆ ಸಾಕಷ್ಟು ಒಂದು ಗಲಾಟೆನೂ ಅಲ್ಲೂ ಕೂಡ ಆಗುತ್ತೆ. ಅದಾದ ನಂತರ ಬೈರತಿ ಬಸವರಾಜ್ ಎಂಟ್ರಿ ಕೊಡ್ತಾರೆ. ಬೈರತಿ ಬಸವರಾಜ್ ಹಾಗೂ ಶಿವಪ್ರಕಾಶ್ ನಡುವೆ ಒಂದು ಫೋನಿನ ಮುಖಾಂತರ ಧಮಕಿ ಎಲ್ಲ ಹಾಕ್ತಾರೋ ಅಂತ ಹೇಳಿ ಕಂಪ್ಲೇಂಟ್ ಅಲ್ಲಿ ಈಗಾಗಲೇ ಉಲ್ಲೇಖ ಆಗಿರ್ತಕ್ಕಂಥದ್ದು. ಸದ್ಯಕ್ಕೆ ನಗರ ಪೊಲೀಸ್ ಆಯುಕ್ತರು ಆವಾಗ ಏನ್ ದಯಾನಂದ್ ಇದ್ರು ಫೆಬ್ರವರಿಯಲ್ಲಿ, ಆಗ ಹೋಗಿ ಒಂದು ಕಂಪ್ಲೇಂಟ್ ಅನ್ನ ಕೂಡ ಕೊಡ್ತಾರೆ. ಆ ಕಂಪ್ಲೇಂಟ್ ಅನ್ನ ದೂರಿನ ಅನ್ವಯ ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ಎಪ್ಪತ್ತ್ ಮೂರರಲ್ಲಿ ಒಂದು ಎಫ್ I R ಕೂಡ ದಾಖಲಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಒಂದು ವಾರ್ನನ್ನ ಮಾಡಿರ್ತಾನೆ ಜಗ್ಗ, ನೀನು ಯಾರು ಯಾಕೆಂತ ಹೇಳಿದ್ರೆ ಶಿವಪ್ರಕಾಶ್ ಆ ರೌಡಿ ಶೀಟರ್ ಕೂಡ ಆಗಿರ್ತಕ್ಕಂಥದ್ದು, ಸುಮಾರು ಹತ್ತಕ್ಕೂ ಹೆಚ್ಚು ಕೇಸನ್ನ ಹೊಂದಿರತಕ್ಕಂಥದ್ದು ಶಿವಪ್ರಕಾಶ್. ಆಗ ಮನೆ ಹತ್ರ ನಿನ್ನೆ ರಾತ್ರಿ ಅಂದ್ರೆ ಸುಮಾರು ಎಂಟೂವರೆ ಆ ಒಂದು ಎಂಟು ಗಂಟೆ ಸಮಯದಲ್ಲಿ ಊಟ ಮಾಡಿ ಮನೆ ಹತ್ರ ವಾಪಸ್ ನಡ್ಕೊಂಡು ಒಂದು ಹೋಟೆಲ್, ಖಾಸಗಿ ಹೋಟೆಲ್ ಬಳಿ ಬರಬೇಕಾದ್ರೆ ಏಕಾಏಕಿ ನಾಲ್ಕರಿಂದ ಐದು ಜನ ಕಾರಲ್ಲಿ ಬಂದು ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿ ಅಲ್ಲಿಂದ ಒಂದು ಆತನನ್ನ ಭೀಕರ ರೀತಿಯಲ್ಲಿ ಕೊಲೆ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿರ್ತಕ್ಕಂಥದ್ದು. ಸದ್ಯಕ್ಕೆ ಭಾರತೀನಗರ ಪೊಲೀಸರು ಕಂಪ್ಲೇಂಟ್ ಅನ್ನ ದಾಖಲಿಸ್ಕೊತಾರೆ. ಜೊತೆಗೆ ಗನ್ ಮ್ಯಾನ್ಗೂ ಸಹ ಕೈ ಹಾಗೂ ಆ ಕಾಲಿನ ಬಳಿ ಒಂದು ಆ ಹಲ್ಲೆಯನ್ನ ಮಾಡಿರ್ತಕ್ಕಂಥ, ಯಾಕಂದ್ರೆ ಶಿವಪ್ರಕಾಶ್ ಗನ್ ಮ್ಯಾನ್ ಸಹ ಇಟ್ಕೊಂಡಿರ್ತಕ್ಕಂಥದ್ದು. ಇನ್ನು ಹಲ್ಲೆ ಆಗಿ ಎಸ್ಕೇಪ್ ಆಗಿರ್ತಕ್ಕಂಥ ಆರೋಪಿಗಳಿಗೆ ಆಗ್ಲೇ ಪೊಲೀಸರು ಕೂಡ ಬಲೆ ಬೀಸಿರ್ತಕ್ಕಂಥದ್ದು. ಚೈತ್ರ.